ಹಾಯ್ ಎಲ್ರಿಗೂ. ಇಲ್ಲಿ ನನ್ನ ಮಗಳಿಗೆ ಓಲೆ ತಗೋಣ ಅಂತ ಅಂದ್ಬಿಟ್ಟು ಗೋಲ್ಡ್ ಶಾಪಿಗೆ ಬಂದಿದ್ವಿ. ಹಾಗಾಗಿ ನಾನು ವಿಡಿಯೋನ ಸ್ಟಾರ್ಟ್ ಮಾಡಿಲ್ಲ, ಡೈರೆಕ್ಟ್ ಗೋಲ್ಡ್ ಶಾಪಿಂದನೇ ವಿಡಿಯೋ ಮಾಡ್ತಾ ಇದ್ದೀನಿ. ತುಂಬ ದಿನದಿಂದ ಅನ್ಕೊತಾ ಇದ್ವಿ ಅವಳಿಗೆ ಓಲೆ ತಗೋಬೇಕು ಹೊಸದು ಅಂತ ಅಂದ್ಬಿಟ್ಟು, ಬಟ್ ಟೈಮೇ ಆಗಿರಲಿಲ್ಲ ಯಾಕೋ, ಅದಕ್ಕೆ ಟೈಮ್ ಕೂಡ ಬರ್ತಿರ್ಲಿಲ್ಲ. ಸಡನ್ನಾಗಿ ಏನು ಪ್ಲ್ಯಾನ್ ಇಲ್ದರ ಸಡನ್ನಾಗಿ ಬಂದ್ಬಿಟ್ವಿ ಗೋಲ್ಡ್ ತಗೋಣ ಅಂತ. ಹಸ್ಬೆಂಡ್ನ ಕೇಳಿದೆ ಓಲೆ ತಗೋಬೇಕಾಯ್ತು, ಸರಿ ಆಯ್ತು ಹೋಗೋಣ ಅಂತ ಅಂದ್ಬಿಟ್ಟು ಸಡನ್ನಾಗಿ ಕರ್ಕೊ ಬಂದ್ಬಿಟ್ರು. ಹಾಗಾಗಿ ನಾನು ವಿಡಿಯೋನ ಸ್ಟಾರ್ಟ್ ಮಾಡಿರಲಿಲ್ಲ. ಅವಳಂತೂ ಸುಮ್ಮನೆ ಹಾಕ್ಸ್ಕೊತಾ ಇದ್ಲು. ನಾನು ಎಲ್ಲ ಅಳ್ತಾಳಪ್ಪ ಕಿವಿ ಮುಟ್ಟಿದ್ರೆ ಹಾಕ್ಸ್ಕೊತಾಳೋ ಇಲ್ವೋ ಅಂತ ಅಂತ ಅನ್ಕೊತಿದ್ದೆ. ಬಟ್ ಎಷ್ಟು ಚೆನ್ನಾಗಿ ನೀಟಾಗಿ ಹಾಕ್ಸ್ಕೊತಾ ಇದ್ಲು, ಒಂಚೂರು ಅಳ್ದಿರ ನಾಚ್ಕೊಂಡು ಇಷ್ಟಪಟ್ಟು ಹಾಕ್ಸ್ಕೊತಾ ಇದ್ಲು. ತುಂಬಾ ಖುಷಿ ಆಯಿತು ನನಗೂ, ಸಖತ್ ಖುಷಿ ಆಯ್ತು. ಯಾಕೆ ನನಗೆ ಆಸೆ ಇತ್ತು ತುಂಬ ದಿನದಿಂದ ಅವಳಿಗೆ ಹೊಸ ಓಲೆ ತಗೋಬೇಕು ತಗೋಬೇಕು ಅಂತ. ಫೈನಲಿ ತಗೊಂಡ್ವಿ, ಖುಷಿ ಆಯಿತು ನನಗಂತೂ. ನೀಟಾಗಿ ಹಾಕ್ಸ್ಕೊಂಡ್ಲು. ಅನ್ಎಕ್ಸ್ಪೆಕ್ಟೆಡ್ ಅಂತಲೇ ಹೇಳ್ಬೋದು. ಈ ಥರ ಪರ್ಚೇಸಿಂಗ್ ನಾವು ಯಾವತ್ತೂ ಕೂಡ ಈ ಥರ ತಗೊಂಡಿರ್ಲಿಲ್ಲ. ಗೋಲ್ಡ್ ಅಂತಂದರೆ ಹಂಗೆ ಅಲ್ವಾ, ನಾವು ಪ್ಲ್ಯಾನ್ ಮಾಡಿಕೊಂಡೆ ಎಲ್ಲ ತಗೊಳೋದು, ಸಡನ್ನಾಗಂತೂ ತಗೊಳೋದಕ್ಕಾಗಲ್ಲ. ಅದೇನಿದ್ರು ಬಟ್ಟೆನೋ ಮತ್ತೊಂದು ವಸ್ತು ಆದರೆ ಸಡನ್ನಾಗಿ ತಗೊಂತೀವಿ, ಬಟ್ ಗೋಲ್ಡ್ ಅನ್ನೋದು ಅಷ್ಟಾಗಲ್ಲ. ಬಟ್ ಇವತ್ತೇನೋ ಗೊತ್ತಿಲ್ಲ, ನಮ್ಮ ಟೈಮ್ ಚೆನ್ನಾಗಿತ್ತೇನೋ, ಓಲೆ ತೊಗೊಳೋದು ಬಂದು ಅದ್ರ ಜೊತೆಗೆ ನನಗೂ ಕೂಡ ಒಂದು ಗೋಲ್ಡ್ ತೊಗೊಂಡೆ. ಅಂದರೆ ನನಗೆ ತಾಳಿಗೆ ಗುಂಡು ಬೇಕಾಗಿತ್ತು. ಅಂದರೆ ನನಗೇನು ಬೇಕು ತಗೋಬೇಕು ಅಂತ ಏನಿಲ್ಲ, ಅಂಗಡಿಲಿ ಹೋದ್ಮೇಲೆ ಇದ್ದಕ್ಕಿದ್ದಂಗೆ ಸಡನ್ನಾಗಿ ಅನ್ನಿಸ್ತು ತಗೋಬೇಕು. ಇದು ನನ್ನ ಹಸ್ಬೆಂಡ್ನ ಕೇಳಿದೆ, ಗುಂಡೆಲ್ಲ ಒಂಥರ ಆಗ್ಬಿಟ್ಟಿದೆ, ಇದು ತೊಗೊಂಡ್ಲ ಹೊಸದಂದ್ರೆ, ಸರಿ ಆಯ್ತು ತೊಗೊಂಡ್ಬಿಡಿ ಇನ್ನೇನು ಬಂದಿದ್ದೀವಲ್ಲ ಅಂತಂದರು. ಅನ್ಎಕ್ಸ್ಪೆಕ್ಟೆಡ್ ಆಗಿ ಅದು ಕೂಡ ತಗೊಂಡೆ. ಹಳೆ ಗುಂಡೆ ಏನಿತ್ತಲ್ಲ ಅದು ಹಾಕ್ಬಿಟ್ಟು ಮತ್ತೆ ಹೊಸ ಗುಂಡುಗಳನ್ನ 4 ತಗೊಂಡೆ. ತುಂಬ ಖುಷಿ ಆಯಿತು, ಯಾಕೆಂದರೆ ಸಡನ್ನಾಗಿ ತಗೊಂಡಿದ್ದಲ್ವ ಎರಡನ್ನೂ ಕೂಡ, ಓಲೆ ಜೊತೆಗೆ ಗುಂಡು ಗೋಲ್ಡ್ ಪರ್ಚೇಸ್ ಮಾಡಿದ್ವಿ. ಅದ್ರ ಜೊತೆಗೆ ಮತ್ತು ಕಾಲು ಚೈನು ಕೂಡ ತೊಗೊಂಬಿಡೋಣ ಅಂತ ಅಂದ್ಬಿಟ್ಟು ಅವಳಿಗೆ ತಗೊಂಡೆ. ಯಾಕೆಂದರೆ ಅದು ಹಳೇದೇನಿತ್ತು ಒಂದು ಸ್ವಲ್ಪ ಇದಾಗ್ಬಿಟ್ಟಿತ್ತು, ಟೈಟಾಗಿ ಕುತ್ಕೊಂತಿತ್ತು, ಕೈಗೆ ಹಾಕಿರೋದು ಕಾಲ್ಗೆ ಹಾಕಿರೋದೆಲ್ಲ ಸ್ವಲ್ಪ ದೊಡ್ಡ ಸೈಜ್ ತಗೋಣ ಅಂತ ಅನಿಸ್ತು. ಸೇಮ್ ಡಿಸೈನೇ ದೊಡ್ಡ ಸೈಜ್ ತಗೊಂಡೆ ಅಷ್ಟೇ. ಇಲ್ಲಿ ನಾನು ತೋರಿಸ್ತಾ ಇದ್ನಲ್ವಾ ನೋಡಿದೆ, ಕಾಲಿಗೆ ಮತ್ತು ಹಾಗೆ ಕೈಗೆ, ಆಮೇಲೆ ತೋರಿಸ್ತೀನಿ ನಾನು ಕೈಗೆ ಏನು ತಗೊಂಡೆ ಅಂತ. ಇಷ್ಟು ಪರ್ಚೇಸ್ ಮಾಡಿದ್ವಿ, ತುಂಬಾ ಖುಷಿ ಆಯಿತು. ಯಾಕೆಂದ್ರೆ ಅನ್ಎಕ್ಸ್ಪೆಕ್ಟೆಡ್ ಆಗಿ ತಗೊಂಡಿದ್ದಲ್ವಾ, ಖುಷಿ ಆಗದೆ ಇರುತ್ತೆ. ಅದು ಏನು ಬಟ್ಟೆ ಎಲ್ಲ ಒಂದು ವಸ್ತು ಅಲ್ಲ, gold shopping ಅಂದರೆ ಸುಮ್ಮನೆ ಅಲ್ಲ. ತುಂಬ ಖುಷಿ ಆಯ್ತು ನೋಡಿ. ಹಳೇವಿದೆ ಅಲ್ಲ ಅದನ್ನೆಲ್ಲ ಹಾಕ್ಬಿಟ್ಟು ಇದನ್ನು ತೊಗೊಂಡು ಒಟ್ಟಿನಲ್ಲಿ ಎಲ್ಲ ಒಂದು ಸ್ವಲ್ಪ ಎಕ್ಸ್ಚೇಂಜ್ ಎಲ್ಲ ಆಯಿತು.
ಯಾಕಮ್ಮ ಚಿನ್ನಮ್ಮ ಅಳ್ತಾರದು? ನನ್ನ ಮಗಳು ಯಾಕೋ ಸುಮ್ಮನೆ ಸುಮ್ಮನೆ ಅಳ್ತಿದ್ದಾಳೆ, ರೀಸನ್ ಇಲ್ಲ ಏನೂ. ಏನು ಮನೆ? ಹಾಂ, ರೂಮಲ್ಲಿ ಗೋಡಂಬಿ ಬೇಕಾ? ಇವಾಗ ಕೊಟ್ಟನಲ್ಲ, ತಿಂದಲ್ಲ. ಆಯಿತು ಕೊಡ್ತೀನಿ ಒಂದು ನಿಮಿಷ. ತುಂಬ ದಿನದಿಂದ ಅನ್ಕೊತಾ ಇದ್ವಿ ಇವಳಿಗೆ ಓಲೆ ಹೊಸ ತಗೋಬೇಕು ತಗೋಬೇಕು ಅಂತ ಅಂದ್ಬಿಟ್ಟು, ಯಾಕೋ ಟೈಮೇ ಆಗ್ತಿರ್ಲಿಲ್ಲ ಅನ್ಕೊತಾ ಇದ್ವಿ, ಮತ್ತೆ ಹೋಗ್ತಿರ್ಲಿಲ್ಲ. ಫೈನಲಿ ನಿನ್ನೆ ಇದ್ದಕ್ಕಿದ್ದಂಗೆ ಸಡನ್ನಾಗಿ ತೊಗೊಬಂದ್ಬಿಡೋಣ ಹೋಗಿ, ಇನ್ನು ಹಬ್ಬ ಬೇರೆ ಹತ್ರ ಬರ್ತಿದೆ, ಅಂತಂತ ನಾನು ಅಂದೆ. ಹಂಗಾದ ತಕ್ಷಣ ಅವರು ಆಯ್ತು ಬಿಡು ಹೋಗೋಣ, ಹೋಗ್ಬಿಟ್ಟು ಬರೋಣ ಅಂತ ಅಂದ್ಬಿಟ್ಟು ಸೀದಾ ಕರ್ಕೊಂಡು ಹೋದ್ರು. ಹೋಗಿದ ತಕ್ಷಣ ಒಂದಷ್ಟು ಡಿಸೈನ್ಸ್ ಎಲ್ಲ ತೋರಿಸಿದ್ರು ಇಯರಿಂಗ್ಸ್ದು. ಅದರಲ್ಲಿ ನನಗೆ ಇದು ತುಂಬ ಇಷ್ಟ ಆಯಿತು. ಎಲ್ಲದಕ್ಕಿಂತ ಇದು ಚೆನ್ನಾಗಿದ್ದು, ನನಗೆ ಇಷ್ಟ ಆಗಿದ್ದು ಇದೆ. ಹಾಗಾಗಿ ಬೇಗನೆ ಸೆಲೆಕ್ಟ್ ಮಾಡ್ಕೊಂಡ್ಬಿಟ್ಟೆ. ಅದು ನೋಡಿದ ತಕ್ಷಣ ಇಷ್ಟ ಆಯ್ತಲ್ವ, ಹಾಗಾಗಿ ಬೇಗನೆ ಸೆಲೆಕ್ಟ್ ಮಾಡ್ಕೊಂಡ್ಬಿಟ್ಟೆ. ಸೆಲೆಕ್ಟ್ ಮಾಡ್ಕೊಂಡು ಇದು ಹಾಕ್ಸ್ಕೊಂಬಂದೆ, ತುಂಬ ಚೆನ್ನಾಗಿ ಕಾಣಿಸ್ತಿದೆ ಅವಳಿಗೆ. ನಾನಂತೂ ಫುಲ್ ಬಾಯ್ ಬಿಟ್ಬಿಟ್ಟಿದ್ದೆ, ಎಲ್ಲಿ ಅಳ್ತಾಳೋ ಏನು ಅಂತ. ನಾವು ಇದೇ ಕಾರಣಕ್ಕೆ ಅವಳಿಗೆ ಇಷ್ಟು ದಿನದಿಂದ ಹಾಕ್ಸ್ತಿರೋದಿದ್ದೆ, ಯಾಕೆಂದರೆ ಅಳ್ತಾಳೇನೋ ಕಿವಿ ಇಟ್ಕೊಂಡ್ರೆ ಅಂತ. ಬಟ್ ತುಂಬ ಸೈಲೆಂಟಾಗಿದ್ಲು ಹಾಕ್ಸ್ಕೊಂಡಾಗ. ನನಗಂತೂ ಸಖತ್ ಖುಷಿ ಆಯ್ತು, ಸೈಲೆಂಟಾಗಿದ್ದಾಳು, ಖುಷಿ ಖುಷಿಯಿಂದ ಹಾಕ್ಸ್ಕೊಂಡ್ಲಿಲ್ಲನೂ ಕೂಡ. ಹಾಗೆ ಹೋಗಿದ್ವಲ್ಲ, ಆ ಓಲೆ ತಗೊಂಡ್ಮೇಲೆ ಈ ಗೆಜ್ಜೆನೂ ಚೇಂಜ್ ಮಾಡಬೇಕಾಗಿತ್ತು. ಅಂದರೆ ಎಲ್ಲ ಸ್ವಲ್ಪ ಚಿಕ್ಕದಾಗಿತ್ತು ಅವಳಿಗೆ, ಕಾಲಿಗೆಲ್ಲ ಸ್ವಲ್ಪ ಟೈಟಾಗಿ ಕುತ್ಕೊಂತಿತ್ತು. ಹಾಗಾಗಿ ಸೇಮ್ ಡಿಸೈನಲ್ಲೇ ಎಲ್ಲ ಹೊಸವು ಅಷ್ಟೇ, ಬಳೆನೂ ಹೊಸದೇ. ಈ ಥರ ಅವಳು ವೇರ್ ಮಾಡ್ತಾಳೆ ನೋಡ್ತೀರಲ್ಲ, ಇರು ತೋರ್ಸ್ ಮನೆ ನೋಡಿ ಈ ಥರ. ಅದು ಆ ಕೈ ಹೊಸ ಕಾಲ್ಗೆಜ್ಜೆ ತೋರ್ಸಕ್ಕೆ, ಹೊಸ ಕಾಲ್ಗೆಜ್ಜೆ ಈ ಥರದ್ದು ಡೈಲಿ ವೇರ್ಗಲ್ವಾ, ಹಿಂಗೇನೆ ಇರಲಿ ಅಂತ ಅಂದ್ಬಿಟ್ಟು ಈ ಥರ ಗೆಜ್ಜೆ ಎಲ್ಲ ಇದೆ ಅವಳ ಹತ್ರ. ಬಟ್ ಅದು ಡೈಲಿ ವೇರ್ಗೆ ಪಾಪ ಅವಳಿಗೆ ಒಂಥರ ಚುಚ್ಚದಾಗಿ ಹೀಟೆಡ್ ಆದಂಗೆ ಆಗುತ್ತೆ, ಸ್ವಲ್ಪ ದೊಡ್ಡೋಳಾಗ್ಲಿ ಅಂತ ಹಂಗೆ ಇದೆ ಅದು. 9 ತಿಂಗಳಲ್ಲೇನೋ ತೊಗೊಂಡು ಬಂದಿದ್ದು. ಅವಾಗ ಒಂದು ಸ್ವಲ್ಪ ದಿನ ಹಾಕಿದೆ, ಮತ್ತೆ ಅವಳಿಗೆ ಒಂದು ಸ್ವಲ್ಪ ಎಲ್ಲ ಸ್ವಲ್ಪ ಗಾಯಗಳಾಗೋದು ಪರ್ಚ್ಕೊಂಡು, ಹಾಗೆ ತೆಗೆದ್ಬಿಟ್ಟಿದ್ದೀನಿ ಸ್ವಲ್ಪ ದೊಡ್ಡೋಳಾದ್ಮೇಲೆ ಹಾಕೋಣ ಅಂತ ಅಂದ್ಬಿಟ್ಟು. ಇವಾಗೆಲ್ಲ ಫುಲ್ಲು ಹೊಸದು ಮಿಂಚ್ತಾ ಇದ್ದಾಳೆ, ಹೊಸದು ಹಾಕೊಂಡು, ಕಿವಿಗೆ ಹೊಸ ಓಲೆ, ಕೈಗೆ ಹೊಸ ಬಳೆ, ಗೆಜ್ಜೆ ಎಲ್ಲ ಹಾಕೊಂಡು ಮಿಂಚ್ತಾ ಇದ್ದಾಳೆ ನನ್ನ ಬಂಗಾರಿ. ಹಾಗೆ ಮತ್ತೆ ಅನ್ಎಕ್ಸ್ಪೆಕ್ಟೆಡ್ ಆಗಿ ಇನ್ನೊಂದು ತಗೊಂಡಿದ್ದಾಯ್ತು. ಏನಪ್ಪಾ ಅಂತಂದ್ರೆ ನಂದು ಗುಂಡು ಎಲ್ಲ ಒಂಥರ ತೆಗ್ದಂಗೆ ಆಗ್ಬಿಟ್ಟಿತ್ತು. ಈ ಹೊಸ ಗುಂಡು ತಗೊಂಡೆ ನೋಡಿ, ಈ ಥರ ಈ ಗೋಲ್ಡ್ ಏನು ಕಾಣಿಸ್ತಿದೆ ಅಲ್ವಾ, 4 ಗುಂಡೆನ ತಗೊಂಡೆ. ಚೆನ್ನಾಗಿದೆ ಇದು. ಸ್ವಲ್ಪ ಮದುವೆ ಹೊಸ್ತ್ರಲ್ಲಿ ತಗೊಂಡಿದ್ದೆ ನಾವು ಗುಂಡುಗಳನ್ನ, ಒಂಥರ ಎಲ್ಲ ಇದಾಗ್ಬಿಟ್ಟಿತ್ತು. ಹಾಗಾಗಿ ಏನು ಇರ್ಲಿಲ್ಲ, ಅನ್ಕೊಂಡಿರ್ಲಿಲ್ಲ, ಸಡನ್ನಾಗಿ ಇದ್ದಕ್ಕಿದ್ದಂಗೆನೆ ನನ್ಗೆ ತಗೋಬೇಕು ಅನಿಸ್ತು. ಯಾಕಂದ್ರೆ ಅದೊಂಥರ ಎಲ್ಲ ಫುಲ್ ಇದಾಗ್ಬಿಟ್ಟಿತ್ತು. ಕೇಳಿದೆ ತಗೊಂಬಿಡ್ಲಾ ಅಂತ ಅಂದ್ಬಿಟ್ಟು, ಹ್ಞೂ ಆಯ್ತು ತೊಗೊಂಬಿಡಿ ನೀನು ಅಂತ ಅಂದರು. ಹಾಗಾಗಿ ತಗೊಂಡೆ. ಇದು ಸೇಮ್ ಡಿಸೈನ್ ತೊಗೊಂಡಿದ್ದೀನಿ, ಡಿಸೈನಲ್ಲಿ ಚೇಂಜ್ ಇಲ್ಲ. ಇದೇ ಹಾಕೋಬೇಕು ಅಂತ ಹೇಳ್ತಾರೆ, ಈ ಥರ ಡೈಮಂಡ್ ಶೇಪ್ಲಿರೋದು ಈ ಥರ ಹಾಕೊಂಡ್ರೆ ಒಳ್ಳೇದು ಅಂತ ಹೇಳ್ತಾರೆ. ಹಾಗೆ ಇಷ್ಟು shopping ಅಷ್ಟೇ. ಒಟ್ಟಿನಲ್ಲಿ ಚೆನ್ನಾಗಾಯ್ತು ಈ ಸಲ shopping, ತುಂಬ ಇಷ್ಟ ಆಯ್ತು, ಚೆನ್ನಾಗಾಯ್ತು. ಅವಳಿಗೂ ನನಗೆಲ್ಲ ಹೊಸ ಹೊಸದು ಅನಿಸ್ತು, ಚೆನ್ನಾಗಿದೆ. ಓಕೆ, ಇವತ್ತಿನ ವ್ಲಾಗ್ ಇದಾಗಿತ್ತು. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ಓಕೆ ಬನ್ನಿ, ಇವತ್ತಿನ ವ್ಲಾಗ್ ಬಂದ್ಬಿಟ್ಟು ಹಸ್ಬೆಂಡ್ದು ಬರ್ಡೇ ವ್ಲಾಗ್ ಆಗಿರುತ್ತೆ. ಈಗ ಜಸ್ಟ್ ರೆಡಿ ಆಗಿದ್ದೀವಿ. ಮಾರ್ನಿಂಗು ಮಗನ ಸ್ಕೂಲ್ ಕಳಿಸಿದ್ದೀವಿ, ಅಂದರೆ ಒಂದೆರಡು ಕ್ಲಾಸ್ ಅಟೆಂಡ್ ಮಾಡಲಿ, ಆಮೇಲೆ ಹೋಗಿ ಕರ್ಕೊಬರೋಣ ಅಂತ ಅಂದ್ಬಿಟ್ಟು. ಹಾಗೆ ಹೋಗಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಫಸ್ಟು ಅಲ್ಲಿಂದ ಮತ್ತೆ ಎಲ್ಲಾದರೂ ಹೊರಗೆ ಹೋಗೋಣ ಅಂತ ಅಂದ್ಬಿಟ್ಟು. ಬರ್ಡೇ ಅಲ್ವಾ, ಬರ್ಡೇ ಅಂತಂದ್ರೆ ಒಂಥರ ಸ್ಪೆಷಲ್, ಎಲ್ಲನೂ ಹೊರಗೋದ್ರೇನೆ ಒಂಥರ ಚೆನ್ನಾಗಿ ಅನ್ಸೋದಿಲ್ಲ, ಅಂದ್ರೆ ಅದು ಬರ್ಡೇ ಅಂತ ಅನ್ಸಲ್ಲ. ಹಾಗಾಗಿ ಹೋಗಿ ಬರೋಣ ಅಂತ ಅಂದ್ಬಿಟ್ಟು ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ರೆಡಿ ಆಗಿದ್ದೀವಿ ಆಲ್ರೆಡಿ ಆ್ಯಕ್ಚುಲಿ. ಚಿನ್ನಮ್ಮ ಬಾ ಇಲ್ಲಿ, ಚಿನ್ನಮ್ಮ ತೋರಿಸಿ ನನ್ನ ಮಗಳು ಹೇಗೆ ರೆಡಿ ಆಗಿದ್ದಾಳೆ ಅಂತ. ನಾನು ಸಿಂಪಲಾಗಿ ಒಂದು ಟಾಪ್ ವೇರ್ ಮಾಡಿದ್ದೀನಿ ಅಷ್ಟೇ. ಬನ್ನಿ, ನಿಮ್ಮದು ಬಟ್ಟೆ ತೋರಿಸೋಣ ಬಾ ಇಲ್ಲಿ. ಇವತ್ತಿನ ವ್ಲಾಗಲ್ಲಿ ಹಸ್ಬೆಂಡು ಬರ್ಡೇ ಸೆಲೆಬ್ರೇಷನ್ ಯಾವ ರೀತಿ ಇತ್ತು, ಇವತ್ತಿನ ಡೇ ಎಲ್ಲ ಹೇಗೋಯ್ತು ಎಲ್ಲನೂ ಕೂಡ ಇವತ್ತಿನ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಮಿಸ್ ಮಾಡದೆ ಕೊನೆಯವರೆಗೂ ವಿಡಿಯೋನ ನೋಡಿ, ಇದೇ ರೀತಿಯಾಗಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಕಂಟಿನ್ಯೂ ಮಾಡೋಣ. ಚಿನ್ನಮ್ಮ, ನಮ್ಮ ಚಿನ್ನಮ್ಮ ಹೇಗೆ ರೆಡಿ ಆಗಿದ್ದಾಳೆ ಅಂತ ತೋರಿಸ್ತೀನಿ. ಅದೆಲ್ಲ ಹಾಕೋಬಾರ್ದು. ವಾ, ಇಲ್ಲಿ ಬಾ, ಹಿಂಗೆ ಸೂಪರ್. ಹೊಸ ಓಲೆ ಹಾಕೊಂಡು ಮಿಂಚುತ್ತಾ ಇದ್ದಾಳೆ. ಹೊಸ ಬಳೆ ಹಾಕೊಂಡು ಚೆನ್ನಾಗಿ ಕಾಣಿಸಿದೆ ಓಲೆ, ಸಕ್ಕತ್ತಾಗಿದೆ. ನಂಗೆ ಸಖತ್ ಇಷ್ಟ ಆಯ್ತು ಬಂಗಾರಿಗೆ. ಚೆನ್ನಾಗಿದೆ ನನ್ನ ಓಲೆ, ಹೊಸ ಓಲೆನಾ ಅದು? ನೋಡಿ ಎಷ್ಟು ಚೆನ್ನಾಗಿದೆ. ಏನಾದ್ರು ಹೊಸದು ಹಾಕ್ಬಿಟ್ರೆ ಅದನ್ನ ನೋಡ್ತಾನೇ ಇರ್ತೀನಿ ನಾನಂತೂ ಬಂಗಾರಿನ. ಓಕೆ, ರೆಡಿ ಆಗಿದ್ದೀವಿ, ಬನ್ನಿ ಹೊರಡೋಣ. ಫಸ್ಟ್ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಅಲ್ಲಿಂದ ನೋಡೋಣ. ಇನ್ನೂ ಪ್ಲ್ಯಾನ್ ಆಗಿಲ್ಲ ಎಲ್ಲಿ ಹೋಗೋದಂತ, ಹೋಗ್ತಾ ಪ್ಲ್ಯಾನ್ ಮಾಡೋಣ ಅಂತ. ಏನು ಏನ್ ಹೇಳ್ತಾ ಇದ್ದ? ನಂಗೆ ಅರ್ಥ ಆಗ್ತಾ ಇಲ್ಲ ನೀನು ಹೇಳೋದ. ಅಣ್ಣ ಇಲ್ಲಿ ಸ್ವಲ್ಪ ಓವರ್ ಆಗಿ ಮಾತಾಡ್ತಾಳೆ ನಡುವೆ, ಸ್ವಲ್ಪ ಓವರ್ ಆಕ್ಟಿಂಗ್ ಜಾಸ್ತಿ ಮಾಡಿದ್ದಾಳೆ, ಓವರ್ ಆಗಿ ಆಡ್ತಾಳೆ. ಚಿನ್ನಮ್ಮ, ಯಾಕೆ ನಡುವೆ ಓವರ್ ಆಗಿ ಆಡ್ತಿಲ್ಲ? ಬಂಗೋರಿ. ಓಕೆ ಬನ್ನಿ, ಹಾಗೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ, ಹೋಗೋಣ. ಬಾಯ್.
ಇಲ್ಲಿ ನಾವು ದೇವಸ್ಥಾನ ಹತ್ರಕ್ಕೆ ಬಂದ್ವಿ. ಯಾವ ದೇವಸ್ಥಾನ ಅಂದರೆ ಇದು ಬಂದ್ಬಿಟ್ಟು ಶ್ರೀ ವೀರಾಂಜನೇಯ ಸ್ವಾಮಿ ದೇವಾಲಯ ಅಂತೇಳಿದೆ ಅಲ್ವಾ. ಈ ದೇವಸ್ಥಾನ ತುಂಬ ದಿನ ಆಗಿತ್ತು, ದಿನ ಆಗೋಕ್ಕಿಂತ ಅದು ಎಷ್ಟು ತಿಂಗಳಾಗಿತ್ತೋ ಗೊತ್ತಿಲ್ಲ, ಬಂದೇ ಇರಲಿಲ್ಲ. ಇದು ನಮ್ಮ ಚಿಕ್ಕಬಳ್ಳಾಪುರದಲ್ಲೇ ಇರೋದು, ಬಟ್ ಸ್ವಲ್ಪ ದೂರ, ಅಂದರೆ ಈ BGS ward school ಇದೆ ಅಲ್ವಾ, ಅಲ್ಲಿರೋದು ಈ ದೇವಸ್ಥಾನ. ಹತ್ರ ಇಲ್ವಲ್ಲ, ಹಾಗಾಗಿ ಬರಲ್ಲ ರೇರು. ಈ ರೋಡಲ್ಲಿ ಬೆಂಗಳೂರಿಗೆ ಹೋಗೋ ಟೈಮಲ್ಲಿ ನಾವು ಈ ಥರ ಇಲ್ಲಿ ಬಂದು ವಿಸಿಟ್ ಮಾಡ್ತೀವಿ. ಯಾವಾಗಲೂ ಕೂಡ ಹೈವೇ ಮೇಲೆ ಹೊರಟೋಗ್ತಾ ಇದ್ವಿ ಇಲ್ಲಿ, ಹಾಗಾಗಿ ಈ ದೇವಸ್ಥಾನಕ್ಕೆ ಬರಾಕ್ತಿಲ್ಲ. ಬಟ್ ಈ ಸಲ ಈ ದೇವಸ್ಥಾನಕ್ಕೆ ಹೋಗೋಣ, ತುಂಬ ದಿನ ಆಯಿತು ಅಂತ ಅಂದ್ಬಿಟ್ಟು ಅಂದ್ಕೊಂಡು ಈ ದೇವಸ್ಥಾನಕ್ಕೆ ಬಂದ್ವಿ. ತುಂಬ ಚೆನ್ನಾಗಿದೆ ಇಲ್ಲಿ, ಪ್ರಶಾಂತವಾಗಿ ಜಾಗ ಎಲ್ಲ ತುಂಬ ಚೆನ್ನಾಗಿದೆ. ಯಾರೂ ಕೂಡ ಇರಲಿಲ್ಲ, ನಾವು ಹೋಗಿದ್ದು ಲೇಟ್ ಆಗಿತ್ತಲ್ವ, ಆಲ್ಮೋಸ್ಟ್ ಮಧ್ಯಾಹ್ನ ಆಗಿಬಿಟ್ಟಿತ್ತು, ಯಾರೂ ಇರಲಿಲ್ಲ, ನಾವು ಒಬ್ಬರೇ ಅಂತ ಹೇಳ್ಬೋದು ದೇವಸ್ಥಾನದಲ್ಲೆಲ್ಲ. ತುಂಬ ಖುಷಿ ಆಯಿತು ಈ ದೇವಸ್ಥಾನ ಅಂತ ನಂಗೆ ನೋಡಿ, ಯಾಕೆಂದ್ರೆ ತುಂಬ ಚೆನ್ನಾಗಿತ್ತು ಜಾಗ ಎಲ್ಲ, ಪ್ರಶಾಂತವಾಗಿತ್ತು. ನೆಮ್ಮದಿಯಿಂದ ಹೋಗಿ ದರ್ಶನ ಮಾಡಿಕೊಂಡು ಬಂದ್ವಿ. ಚೆನ್ನಾಗಿದೆ, ಫೋಟೋ ಎಲ್ಲ ಹೊಡ್ಸ್ಕೊಳಕ್ಕಂತೂ ಚೆನ್ನಾಗಿದೆ ಜಾಗ. ನಾನು ತುಂಬ ತಿಂಗಳಾದ್ಮೇಲೆ ನೋಡಿದ್ರಿಂದ ಅಯ್ಯೋ ಎಷ್ಟು ಚೆನ್ನಾಗಿದೆ ಈ ದೇವಸ್ಥಾನ ಅಂದರೆ ನೋಡಿದ್ದೆ, ತುಂಬ ಸಲ ನೋಡಿದ್ದೀನಿ, ನಾನು ಕಾಲೇಜ್ ಡೇಸಲ್ಲೆಲ್ಲ ಬಂದಿದ್ದೀನಿ, ಬಟ್ ಮರ್ತೋಗ್ಬಿಟ್ಟಿದ್ದೆ ಅಷ್ಟೇ. ಬಟ್ ಇವಾಗ ಎಲ್ಲ ಗ್ಯಾಪ್ಸ್ಕೊಂತ ಇದೆ, ಅಯ್ಯೋ ಎಷ್ಟು ಚೆನ್ನಾಗಿದೆ ದೇವಸ್ಥಾನ, ಇಲ್ಲಿಗೆ ಬರೋದೇ ಇಲ್ವಲ್ಲ ನಾನು ಅಂತ ಅಂದ್ಕೊಂಡೆ. ತುಂಬ ಚೆನ್ನಾಗಿದೆ ಇಲ್ಲೆಲ್ಲ ಫೋಟೋ ಹೊಡ್ಸ್ಕೊಳೋದಕ್ಕೆ, ಹಾಗಾಗಿ ಇಲ್ಲೇ ಬಂದ್ವಿ.
ಒಟ್ನಲ್ಲಿ ನಾವು ಬಂದಿದ್ದ ದಿವಸ ಹೆವಿ ಬಿಸಿಲಿತ್ತು. ಎಷ್ಟು ಬಿಸಿಲಿತ್ತು ಅಲ್ಲಿ ಓಡಾಡೋಕ್ಕೆ ಆಗ್ತಿರ್ಲಿಲ್ಲ, ಕಾಲೆಲ್ಲ ಸುಡ್ತಾ ಇತ್ತು, ಅಷ್ಟು ಬಿಸಿಲಿತ್ತು. ಆಮೇಲೆ ದೇವ್ರು ಇಲ್ಲಿ ತುಂಬ ದೇವರುಗಳೆಲ್ಲ ಇದೆ, ನಾನು ಮರ್ತೋಗಿದ್ದೀನಿ ಯಾವ ದೇವರಿದೆ ಅಂತ. ಚೆನ್ನಾಗಿದೆ ಒಟ್ನಲ್ಲಿ ದೇವಸ್ಥಾನ ಎಲ್ಲ. ವರ್ಷಕ್ಕೊಂದ್ಸಲ ಇಲ್ಲಿ ಏನೋ ಇದೆಲ್ಲ ಮಾಡ್ತಾರೆ. ಆ ದಿನ ಎಲ್ಲ ನಾನು ಬರ್ತಾ ಇದ್ದೆ ಕಾಲೇಜ್ ಡೇಸಲ್ಲೆಲ್ಲ, ಬಟ್ ಇವಾಗೆಲ್ಲ ಬರೋದು ಬಿಟ್ಬಿಟ್ಟಿದ್ದೀನಿ. ಚೆನ್ನಾಗಿದೆ ಒಟ್ಟಿನಲ್ಲಿ. ಯಾರನ್ನ ವಿಸಿಟ್ ಮಾಡಿಲ್ಲ ಅಂತಂದರೆ ವಿಸಿಟ್ ಮಾಡಿ, ಚೆನ್ನಾಗಿದೆ. ನೋಡಿದರೆ ಯಾರನ್ನ ಚಿಕ್ಕಬಳ್ಳಾಪುರದಲ್ಲಿರೋರು ಈ ದೇವಸ್ಥಾನ ಏನಾದ್ರು ಗೊತ್ತಿದ್ರೆ ಕಮೆಂಟ್ ಮಾಡಿ. ನನ್ನ ವೀಡಿಯೋಸ್ನ ಒಂದಿಬ್ಬರು ಮೂವರು ನೋಡ್ತೀರಾ, ನಾನು ಅಂದ್ಕೊಂಡಿರೋ ಹಂಗೆ ಒಂದಿಬ್ಬರು ನೋಡ್ತೀರಾ ಅಂತ ಅಂದ್ಕೊತೀನಿ. ಹಾಗೆ ಇಲ್ಲಿ ಫೋಟೋಸ್ ತಗೊಳಕ್ಕಂತೂ ಸಕ್ಕತ್ತಾಗಿದೆ. ಫೋಟೋಸ್ ಎಲ್ಲ ಚೆನ್ನಾಗಿ ತೊಗೊಂಡ್ವಿ ಇಲ್ಲಿ, ಮಕ್ಕಳದು ನಂದು. ಹಾಗೆ ವೀಡಿಯೋ ಕೂಡ ಮಾಡ್ಕೊಬೋದು ನೋಡಿ, ಒಬ್ಬರು ಇಲ್ಲ, ಆರಾಮಾಗಿ ಫೋಟೋಸು ವೀಡಿಯೋಸ್ ಎಲ್ಲ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ಇಲ್ಲೆಲ್ಲ. ಗ್ರೀನರಿ ಇದೆಲ್ಲ ತುಂಬಾ ಚೆನ್ನಾಗಿತ್ತು. ನಾವು ಒಂದಷ್ಟು ಫೋಟೋ ವೀಡಿಯೋಸ್ ತಗೊಳಕ್ಕೆ ಒಂದು ಅರ್ಧ ಟೈಮ್ ಸ್ಪೆಂಡ್ ಮಾಡಿದ್ವಿ ಅಲ್ಲಿ. ಫೋಟೋ ತೆಕ್ಕೊಂಡು ಅಲ್ಲಿಂದ ಸೀದಾ ಊಟ ಮಾಡೋಣ ಅಂತ ಬಂದ್ವಿ. ಮಧ್ಯಾಹ್ನ ಆಗಿತ್ತಲ್ವಾ, ಊಟಕ್ಕೆ ಅಂದ್ಬಿಟ್ಟು ಇಲ್ಲಿ A to B veg ರೆಸ್ಟೋರೆಂಟಲ್ಲಿ ಹೋಗೋಣ ಅಂತ. ತುಂಬ ದಿನ ಆಗಿತ್ತು, ಇಲ್ಲೂ ಏನು ನಾವು ಟ್ರೈ ಮಾಡಿರಲಿಲ್ಲ ಇವತ್ತೂ. ಇಲ್ಲೇ ಹತ್ರ ಇತ್ತಲ್ವ, ಬೆಂಗಳೂರಿಗೆಲ್ಲ ನಾವೇನು ಹೋಗಿರಲಿಲ್ಲ. ಇಲ್ಲೇ ದೇವನಹಳ್ಳಿ ಹತ್ರ ಊಟ ಮಾಡೋಣ ಅಂತ ಬಂದು ಹೋಗಿದ ತಕ್ಷಣ ಸ್ವೀಟ್ ಎಲ್ಲ ಕಾಣಿಸ್ಬಿಡ್ತು. ಮಕ್ಕಳಿಬ್ರು ಕೂಡ ಸ್ವೀಟ್ ಕೇಳಿದ್ರು. ನನ್ನ ಮಗ ಜಾಮೂನ್ ತೊಗೊಂಡ, ನನ್ನ ಮಗಳೇನೋ ಸ್ವೀಟ್ ತೊಗೊಂಡ್ಲು. ಅಲ್ಲಿ ಇಟ್ಟಿದ್ರಲ್ವ, ಇನ್ನೂ ಊಟಕ್ಕೆ ಕುತ್ಕೊಳ್ಳೋಕೆ ಮುಂಚೆನೇ ಸ್ವೀಟ್ ಕೇಳಿದ್ರು. ಹಾಗೆ ಅವ್ರಿಗೆ ಒಂದೊಂದು ಸ್ವೀಟ್ ಕೊಡಿಸಿದ್ವಿ ಇಬ್ಬರು ಒಂದು ತಿಂದು ನೆಕ್ಸ್ಟು ಮೀಲ್ಸ್ ತೊಗೊಂಡಿದ್ವಿ ಅಷ್ಟೇ. ಏನು ಸ್ಪೆಷಲಾಗಿ ಏನು ತೊಗೊಂಡಿಲ್ಲ, ಯಾಕೆಂದರೆ ಬೇಡ ಏನು ಅಂತ ಅಂದ್ಬಿಟ್ಟು. ಒಂದು ಮೀಲ್ಸು ಮತ್ತು ಅವ್ರಿಗೊಂದು ಮೀಲ್ಸ್ ಅಷ್ಟೇ, ಇಬ್ರಿಗೂ ಆಗುತ್ತದೆ. ನಾನು ನನ್ನ ಮಗಳು ತಿಂತೀವಿ, ಮತ್ತು ಅವರಪ್ಪನೂ ಮಗ ತಿಂತಾರೆ. ಇಷ್ಟೇ ಊಟ ಮಾಡಿಕೊಂಡು ಅಲ್ಲಿಂದ ರಿಟರ್ನ್ ಆಗಿದ್ದು ಇಷ್ಟೇ ಅನ್ಕೊತೀನಿ ಅಷ್ಟೇ. ಏನು ನಮ್ಮದು ಸೆಲೆಬ್ರಿಟಿ ಎಲ್ಲ ಏನಿರಲಿಲ್ಲ, ಬೇರೆ ಕಡೆ ಹೋಗೋ ಪ್ಲ್ಯಾನ್ ಇರಲಿಲ್ಲ, ಏನು ಬೇಡ ಅಂತ ಅನ್ನಿಸ್ತು ನಮಗೂ ಕೂಡ. ನಮ್ಮ ಯಜಮಾನ್ರು ಕೂಡ ಸ್ವಲ್ಪ ಟಯರ್ಡ್ ಆಗಿದ್ರು, ಅವರು ರೆಸ್ಟ್ ಮಾಡಬೇಕು ಅಂತಿದ್ರು. ಹಾಗಾಗಿ ಎಲ್ಲೂ ಹೋಗೋದು ಬೇಡ, ಮನೆಗೆ ಹೋಗೋಣ ಅಂತ ವಾಪಸ್ಸು ಮನೆಗೆ ಬಂದ್ವಿ ಅಷ್ಟೇ, ಇನ್ನೇನು ಮಾಡಲಿಲ್ಲ ನಾವು. ಅಲ್ಲೇ ಒಂದು ಸ್ವಲ್ಪ ಸ್ನ್ಯಾಕ್ಸು ತೊಗೊಂಡ್ವಿ ಮಕ್ಳಿಗಿಬ್ಬರು ಕೂಡ ಅಲ್ಲಿ ತೊಗೊಂಡು. ಮತ್ತೆ ಮನೆಗೆ ಬಂದಮೇಲೆ ನಮ್ಮ ತನುಷ್ಗೂ ಕೂಡ ಕೇಕ್ ಕಟ್ ಮಾಡಿಸಿರ್ಲಿಲ್ವಲ್ಲ ಬರ್ಡೇ ದಿನ, ಇವ್ರದ್ದು ಬರ್ಡೇ ಇತ್ತಲ್ವ, ಹಾಗಾಗಿ ಇಬ್ರದ್ದು ಸೇರಿ ಒಂದೇ ದಿನ ಕಟ್ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ಅವರಪ್ಪ ಕೇಕ್ ಕೂಡ ತೊಗೊಂಡು ಬಂದರು. ಹಾಗಾಗಿ ಈವ್ನಿಂಗ್ ಕಟ್ ಮಾಡಿದ್ವಿ. ಅವರಪ್ಪ ಸಾಂಗ್ ಏನೋ ಹಾಕ್ತಿದ್ರು ಅಲ್ಲಿ ಟಿವಿಲಿ, ಫೋನ್ ಕನೆಕ್ಟ್ ಮಾಡಿ ಕೇಕ್ ಕಟ್ ಮಾಡುವಾಗ ಸಾಂಗ್ ಇರಲಿ ಅಂತ ಅಂದ್ಬಿಟ್ಟು ಅವನಿಗೂ ಕೂಡ ಖುಷಿ ಆಗ್ತಿತ್ತು. ಅವ್ನು ಕಟ್ ಮಾಡಿಸಿರ್ಲಿಲ್ವ, ಅದೊಂದು ನಮಗೆ ಇದ್ದಿತ್ತು, ಅಯ್ಯೋ ಈ ವರ್ಷ ಕೇಕೆ ಕಟ್ ಮಾಡಿಸಿಲ್ಲ ಮಗನಿಗೆ ಅಂತ. ಅದು ಟೈಮೇ ಆಗಲಿಲ್ಲ ಅವ್ನ ಬರ್ಡೇ ದಿನ, ಹಾಗಾಗಿ ನಾವು ಕೇಕ್ ಕಟ್ ಮಾಡಿಸಿರ್ಲಿಲ್ಲ ಅಷ್ಟೇ. ಮಾಡಿಸ್ಬಾರ್ದು ಅಂತೇನಿರಲಿಲ್ಲ, ಅವ್ನು ಆಡ್ಕೊಂಡು ಮನೆಗೆ ಬರೋ ಅಷ್ಟರಲ್ಲಿ ಲೇಟ್ ಆಗಿಬಿಟ್ಟಿತ್ತು. ಹಾಗಾಗಿ ಇವತ್ತು ಹಿಂಗೂ ಇಬ್ರದ್ದು ಬರ್ಡೇ ಇತ್ತಲ್ವ, ನಾನು ಹೇಳ್ದೆ ಕೇಕ್ ತಂದ್ಬಿಡೋಗಿ ಮಾಡಿಸ್ಬಿಡೋಣ, ಇಬ್ರು ಇದೆಯಲ್ವ, ಇಬ್ರು ಕಟ್ ಮಾಡಿರಂತೆ ಅಂತ ಅವನ ಕೈಲೇ ಮಾಡಿಸಿದ್ರು ಅವರಪ್ಪ. ಚೆನ್ನಾಗಿತ್ತು. ಎಷ್ಟು ಇತ್ತು ಇವತ್ತಿನ ಡೇ ಅಂತಲೇ ಹೇಳ್ಬೋದು. ಇಲ್ಲಿ ನೋಡ್ಬೋದು ಎಷ್ಟು ಚೆನ್ನಾಗಿ ಇಬ್ರು ಕೇಕನ್ನ ಎತ್ಕೊಂಡು ನಿಕ್ತಾ ಇದ್ದಾರೆ. ಅಣ್ಣ ಮಾಡಿದ್ ನೋಡಿ, ತಂಗಿನೂ ಇದೇ ಥರ ಮಾಡೋದು. ನಾನು ಪ್ಲೇಟ್ ತೊಗೊಂಡು ಬಂದು ಕೊಟ್ಟೆ, ಆ ಥರ ಎಲ್ಲ ಮಾಡಬಾರ್ದು, ಹಾಕೊಂಡು ತಿನ್ಬೇಕು ಅಂತ ಅಂದ್ಬಿಟ್ಟು. ಚೆನ್ನಾಗಿತ್ತು ಇದೆಲ್ಲ ಮೂಮೆಂಟ್ಸ್, ತುಂಬಾನೇ ಕ್ಯಾಪ್ಚರ್ ಆಗಿದೆ ವಿಡಿಯೋ. ಅಂದರೆ ಟ್ರೈಪೋಡಲ್ಲಿ ಇಟ್ಬಿಟ್ಟಿದ್ದೆ, ಸರಿಯಾಗಿ ವೀಡಿಯೋನೇ ಆಗಿಲ್ಲ ಸ್ವಲ್ಪ. ನನ್ನ ಹಸ್ಬೆಂಡ್ ಫೋನಲ್ಲಿ ಆಗಿದೆ, ಬಟ್ ಅವ್ರು ಈ ಆ್ಯಂಗಲಲ್ಲಿ ಇಟ್ಟಿದ್ರು, ಯೂಟ್ಯೂಬ್ ಆ್ಯಂಗಲಲ್ಲಿ ಇರಲಿಲ್ಲ. ನಂದಲ್ಲಿ ವೀಡಿಯೋನೇ ಆಗಿಲ್ಲ, ಮಿಸ್ ಆಗಿಬಿಟ್ಟಿದೆ. ಆನೇ ಮಾಡಿಲ್ಲ, ಹಂಗೆ ಬಂದು ಸುಮ್ಮನೆ ನಿಂತ್ಕೊಬಿಟ್ಟಿದ್ದೀನಿ, ವೀಡಿಯೋನೇ ಆಗಿರಲಿಲ್ಲ. ನೆಕ್ಸ್ಟು ಫೈನಲಿ ಈ ರೀತಿ ನೋಡಿ ಕೇಕೆಲ್ಲ ಕಟ್ ಮಾಡಿ ನಮ್ಮ ಸೆಲೆಬ್ರೇಷನ್ನ ಮುಗಿಸ್ದ್ವಿ. ಒಂದೇ ಮಂತಲ್ಲಿ ಅಪ್ಪ ಮಗಂದು ಬರ್ಡೇ ಆಗಿರೋದ್ರಿಂದ ಹಿಂದಿನ ದಿನ ಬರ್ಡೇ ಸೆಲೆಬ್ರೇಷನ್ ಅಂತಲೇ ಹೇಳ್ಬೋದು. ಚೆನ್ನಾಗಿತ್ತು ಒಂಥರ. ಈ ಮೂಮೆಂಟ್ಸ್ ಎಲ್ಲ ನಂಗೆ ಕ್ಯಾಪ್ಚರ್ ಮಾಡಿ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡೋದ್ರಿಂದ ನಂಗೆ ಏನು ಖುಷಿ ಅಂತಂದರೆ, ಮುಂದೆ ಯಾವಾಗಲಾದ್ರೂ ನೋಡ್ಕೋಬೋದಲ್ಲ ಅಂತ. ಫೋನಲ್ಲಿ ಇದ್ರೆ ಏನಾಗುತ್ತೆ ಅಂದರೆ, ನಾವು ಫೋನ್ ಚೇಂಜ್ ಮಾಡ್ತಾ ಇರ್ತೀವ, ಹಳೆ ಫೋನಲ್ಲಿ ಉಳಿದಿರೋದೆಲ್ಲ ಅಲ್ಲೇ ಇದ್ಬಿಡುತ್ತೆ, ಡಿಲೀಟ್ ಆಗಿಬಿಡುತ್ತೆ, ಕೆಲವೊಂದ್ಸಲ ನಮ್ಗೆ ಸಿಗೋದಿಲ್ಲ. ಆ್ಯಕ್ಚುಲಿ ಈಗಲೂ ಕೂಡ ನಮ್ದು ಹಾಗೆ ಇರೋದು. ನನ್ನ ಮಕ್ಕಳದ್ದು ಎಷ್ಟೋ ಫೋಟೋಸು ವೀಡಿಯೋಸು ಮಿಸ್ ಆಗಿಬಿಟ್ಟಿದೆ. ಅದೇ ನಾವು ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡೋದ್ರಿಂದ ಅದು ಅಲ್ಲೇ ಇರುತ್ತೆ, ನಾವು ಫ್ಯೂಚರ್ಲಿ ಯಾವಾಗ ಬೇಕಾದರೂ ನೋಡ್ಕೊಬೋದು. ಹಾಗಾಗಿ ಆದಷ್ಟು ನಾನು ಫ್ಯಾಮಿಲಿ ಮೂಮೆಂಟ್ಸ್ನೆಲ್ಲ ಆದಷ್ಟು ಕ್ಯಾಪ್ಚರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಚೆನ್ನಾಗಿರುತ್ತೆ ಇದೆಲ್ಲ ನೋಡೋದಕ್ಕೆ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತಿನ ಬ್ಲಾಗ್ ಹೇಗಿತ್ತು ಅಂತ ಅಂದ್ಬಿಟ್ಟು. ಸಿಂಪಲ್ ಬರ್ಡೇ ಸೆಲೆಬ್ರೇಷನ್ ಆಗಿತ್ತು ಹಸ್ಬೆಂಡ್ದು. ಇಷ್ಟೇ, ತುಂಬ ಗ್ರ್ಯಾಂಡ್ ಎಲ್ಲ ಏನಿಲ್ಲ. ಅಂದರೆ ಒಂದು ಆದಷ್ಟು ಫ್ಯಾಮಿಲಿ ಟೈಮ್ನ ನಾವು ಸ್ಪೆಂಡ್ ಮಾಡ್ತೀವಿ, ಒಂಥರ ಕ್ವಾಲಿಟಿ ಟೈಮ್ ಅಂತಲೇ ಹೇಳಕ್ಕೆ ಇಷ್ಟಪಡ್ತೀನಿ. ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡೋದಿದೆಯಲ್ಲ, ಅದಕ್ಕಿಂತ ದೊಡ್ಡ ಸೆಲೆಬ್ರೇಷನ್ನು ಇನ್ಯಾವುದೂ ಇಲ್ಲ ಅಂತ ಅನ್ಕೊತೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇಷ್ಟೇ, ಇಲ್ಲಿಗೆ ಎಂಡ್ ಮಾಡ್ತೇವೆ. ನೆಕ್ಸ್ಟ್ ವ್ಲಾಗ್ ಸಿಗೋಣ, ಕಾಯ್ತಾರೆ. Till then take care, bye bye.